ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ದೇವಿಗೆ ಬ್ಲೌಸ್ ಪೀಸ್ನ ಯೂಸ್ ಮಾಡಿಬಿಟ್ಟು ಯಾವ ರೀತಿಯಾಗಿ ಅಲಂಕಾರ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಗ್ರ್ಯಾಂಡಾಗಿರೋಂಥ ಒಂದು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಅದೇ ಕಲರ್ದು ಒಂದು ಪ್ಲೈನ್ ಆಗಿರೋಂಥ ಬ್ಲೌಸ್ ಪೀಸ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಗ್ರ್ಯಾಂಡಾಗಿರೋಂಥ ಬ್ಲೌಸ್ ಪೀಸ್ನ ನೆರಿಗೆಗಳನ್ನ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನ ಮಾಡ್ಕೊಳೋದ್ರಿಂದ ತುಂಬ ನೆರಿಗೆಗಳು ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯಾಗಿ ನಾನು ನೆರಿಗೆಗಳನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ನೆರಿಗೆಗಳನ್ನ ಮಾಡ್ಕೊಂಡ ನಂತರ ನೆರಿಗೆಗಳು ಮಿಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನೀಟಾಗಿ ಜೋಡಿಸ್ಕೊಂಡು ಬಟ್ಟೆ ಕ್ಲಿಪ್ನ ಹಾಕ್ಕೋತಾ ಇದ್ದೀನಿ. ಮೂರು ಸೈಡಲ್ಲೂ ಈ ರೀತಿಯಾಗಿ ಹಾಕ್ಕೊಳ್ಳೋದ್ರಿಂದ ನೆರಿಗೆಗಳು ಎಲ್ಲೂ ಕೂಡ ಮಿಸ್ ಆಗಲ್ಲ, ನೀಟಾಗಿ ಕೂತಿರುತ್ತೆ. ನಮಗೆ ಯಾವಾಗ ಬೇಕಾಗುತ್ತೋ ಆವಾಗ ಈಸಿಯಾಗಿ ಕ್ಲಿಪ್ನ ರಿಮೂವ್ ಮಾಡ್ಕೋಬೋದು. ನೆಕ್ಸ್ಟು ಇನ್ನೊಂದು ಪ್ಲೇನ್ ಆಗಿರೋಂಥ ಬ್ಲೌಸ್ ಪೀಸ್ನ ತಗೊಂಡು ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನ ಮಾಡ್ಕೋತಾ ಇದ್ದೀನಿ. ನಂತರ ನೆರಿಗೆಗಳನ್ನ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಂಡು ಮೂರು ಕಡೆ ಕ್ಲಿಪ್ನ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿಯಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ನಾವು ಲಕ್ಷ್ಮಿಗೆ ಅಲಂಕಾರನ ಮಾಡ್ಬೋದು. ಸೀರೆಯಿಂದ ಅಷ್ಟೇ ಅಲ್ಲದೆ ಬ್ಲೌಸ್ ಪೀಸಿಂದನೂ ತುಂಬ ಚೆನ್ನಾಗಿ ಅಲಂಕಾರನ ಮಾಡ್ಬೋದು.
ಒಂದು ಟೇಬಲ್ ಮೇಲೆ ವೈಟ್ ಕಲರ್ ಬಟ್ಟೆನ ಹಾಕಿ ಅದ್ರ ಮೇಲೆ ಪೀಠನ ಇಟ್ಟಿದ್ದೀನಿ. ಅದ್ರ ಮೇಲೂ ಕೂಡ ವೈಟ್ ಕಲರ್ ಬಟ್ಟೆನ ಹಾಕಿಟ್ಟಿದ್ದೀನಿ. ಒಂದು ತಟ್ಟೆಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ಒಂದು ಬಿಂದಿಗೆನ ತುಂಬಿಡ್ತಾ ಇದ್ದೀನಿ. ಅದ್ರ ಮೇಲೆ ಇನ್ನೊಂದು ಬಿಂದಿಗೆನ ತುಂಬಿಡಬೇಕು. ಸೊ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಡಬಲ್ ಸ್ಟಿಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಮೂರು ಡಬಲ್ ಸ್ಟಿಕ್ಕರ್ನ ಯೂಸ್ ಮಾಡಿದರೆ ಸೊ ಬಿಂದಿಗೆ ಯಾವುದೇ ಕಾರಣಕ್ಕೂ ಅಲ್ಲಾಡಲ್ಲ, ತುಂಬ ಸ್ಟಿಫಾಗಿ ನಿಲ್ಲುತ್ತೆ. ಹಾಗಾಗಿ ಡಬಲ್ ಸ್ಟಿಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ.
ಕೆಳಗಡೆ ಬಿಂದಿಗೆಗೆ ಡಬಲ್ ಸ್ಟಿಕ್ಕರ್ನ ಅಂಟಿಸಿ ಅದ್ರ ಮೇಲೆ ಇನ್ನೊಂದು ಬಿಂದಿಗೆನ ತುಂಬಿಡ್ತಾ ಇದ್ದೀನಿ. ಬಿಂದಿಗೆಗೆ ಟೈಟಾಗಿ ಒಂದು ಕೋಲ್ ಕೂಡ ಕಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಜಸ್ಟ್ ಸ್ಟಿಕ್ ಮಾಡಿದರೆ ಸಾಕು, ತುಂಬ ನೀಟಾಗಿ ಕಾಣಿಸುತ್ತೆ. ಹಾಗೆಯೇ ನಾನು ಇವತ್ತು ಫಸ್ಟ್ ಮೆಥಡಲ್ಲಿ ಯಾವ ರೀತಿಯಾಗಿ ಬ್ಲೌಸ್ ಪೀಸಿಂದ ಅಲಂಕಾರ ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಲೈನ್ ಆಗಿರೋಂಥ ಬ್ಲೌಸ್ ಪೀಸ್ ನೆರಿಗೆಗಳನ್ನ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ತಾ ಇದ್ದೀನಿ. ನಂತರ ಇನ್ನೊಂದು ಸ್ವಲ್ಪ ಗ್ರ್ಯಾಂಡಾಗಿ ಇರೋಂಥ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಹಿಂದೆ ಮಿಡಲಲ್ಲಿ ಹಾಕಿರುವಂಥ ಕ್ಲಿಪ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದು ಸೊ ಇಲ್ಲಿ ಮೊದಲಿಗೆ ನಾನು ನೆರಿಗೆಗಳನ್ನ ಎರಡನ್ನು ಜೋಡಿಸ್ಕೊಂಡ್ಬಿಟ್ಟು ಒಂದು ಗುಂಪಿನ ಸಹಾಯದಿಂದ ಲಾಕ್ ಮಾಡ್ತಾ ಇದ್ದೀನಿ. ಮೇಲೆ ಮತ್ತು ಕೆಳಗಡೆ ಎರಡು ಕಡೆ ಲಾಕ್ ಮಾಡ್ತಾ ಇದ್ದೀನಿ. ನಂತರ ನೆರಿಗೆಗಳನ್ನೆಲ್ಲ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ನಂತರ ಎರಡು ಬ್ಲೌಸ್ ಪೀಸ್ ಬೇರೆ ಬೇರೆ ಕಾಣಬಾರ್ದು, ಹಾಗಾಗಿ ಪ್ಲೇನ್ ಆಗಿರೋ ಬ್ಲೌಸ್ ಪೀಸ್ ಹಾಗೆ ಗ್ರ್ಯಾಂಡಾಗಿರೋ ಬ್ಲೌಸ್ ಪೀಸ್ನ ಸೇರಿಸ್ಬಿಟ್ಟು ಇನ್ನೊಂದು ಗುಂಪಿನ ಸಹಾಯದಿಂದ ಲಾಕ್ ಮಾಡ್ಕೋತಾ ಇದ್ದೀನಿ. ಎರಡೂ ಸೈಡಲ್ಲೂ ಸೇಮ್ ಥರ ಲಾಕ್ ಮಾಡ್ಕೋಬೇಕು, ಇಲ್ಲಾಂದರೆ ಬ್ಲೌಸ್ ಪೀಸ್ ಬೇರೆ ಬೇರೆ ಇರೋ ಥರ ಕಾಣಿಸುತ್ತೆ. ಈ ರೀತಿಯಾಗಿ ಎರಡನ್ನು ಜೋಡಿಸ್ಬಿಟ್ಟು ಹಾಕ್ಕೊಳ್ಳೋದ್ರಿಂದ ಒಂದೇ ಬ್ಲೌಸ್ ಪೀಸ್ ಥರ ಕಾಣಿಸುತ್ತೆ. ಸೊ ಗ್ಯಾಪ್ ಕಾಣೋದಿಲ್ಲ, ತುಂಬ ನೀಟಾಗಿ ಕಾಣಿಸುತ್ತೆ. ನಂತರ ನೆರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ನಂತರ ಕಳಶಕ್ಕೆ ಕಾಯಿನ ಇಡ್ತಾ ಇದ್ದೀನಿ. ನಂತರ ಒಂದು ದೇವಿಗೆ ಡಾಬ್ನ ಹಾಕೋತಾ ಇದ್ದೀನಿ. ಇಲ್ಲಿ ಪೂಜೆನೆ ಮಾಡ್ತಾ ಇಲ್ಲ, ಜಸ್ಟ್ ತೋರಿಸ್ತಾ ಇರೋದ್ರಿಂದ ನಾನು ವಿಡಿಯೋದಲ್ಲೆಲ್ಲ ಯೂಸ್ ಮಾಡ್ತಾ ಇಲ್ಲ.
ನಂತರ ಕೆಳಗಡೆ ಹಾಕಿರುವಂಥ ಪ್ಲೈನ್ ಬೆಟ್ಟಗೆ ಹಾಕಿರುವಂಥ ಒಂದು ಗುಂಡ್ಪಿನ್ನ ರಿಮೂವ್ ಮಾಡಿಕೊಂಡು ಈ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಂಡ ನಂತರ ನಾನು ಸ್ವಲ್ಪ ಗ್ರ್ಯಾಂಡಾಗಿರೋಂಥ ಬ್ಲೌಸ್ ಪೀಸ್ಗೆ ಅದನ್ನು ಗುಂಡ್ಪಿನ್ನ ತೆಗೆದುಬಿಟ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಹಾಕೋದ್ರಿಂದ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನಂತರ ನಾನು ಅಮ್ಮನವರ ಮುಖನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ, ದೇವಿ ಮುಖನ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಮಗೆ ಬೇಕಾದಂತಹ ಒಡವೆಗಳನ್ನ ಹಾಕ್ಕೋಬೋದು. ನಂತರ ಒಂದು ಹೂವಿನ ಹಾರ ಕೂಡ ಹಾಕೋತಾ ಇದ್ದೀನಿ. ನಂತರ ದೇವಿಗೆ ಬಳೆಗಳು ಕೂಡ ಹಾಕೋತಾ ಇದ್ದೀನಿ. ತುಂಬಿಟ್ಟಿರೋ ಅಂಥ ಬಿಂದಿಗೆಗೆ ಸೆಕೆಂಡ್ ಮೆಥಡ್ನ ಯೂಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಗ್ರ್ಯಾಂಡಾಗಿರೋಂಥ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ನಂತರ ಮಿಡಲಲ್ಲಿರುವಂಥ ಕ್ಲಿಪ್ನ ರಿಮೂವ್ ಮಾಡ್ತಾ ಇದ್ದೀನಿ. ನಂತರ ಸೊ ಇಲ್ಲಿ ಎರಡನ್ನು ಜೋಡಿಸ್ಬಿಟ್ಟು ಒಂದು ಗುಂಡು ಪಿನ್ನ ಹಾಕೋತಾ ಇದ್ದೀನಿ. ಸೊ ಇಲ್ಲಿ ಬಿಂದಿಗೆ ಕಾಣಬಾರ್ದು, ಹಾಗಾಗಿ ಮಿಡಲಲ್ಲಿ ಒಂದು ಗುಂಡು ಪಿನ್ನ ಯೂಸ್ ಮಾಡಿದ್ದೀನಿ. ನಂತರ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೋಬೇಕು. ಎಷ್ಟು ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೋತೀವೋ ಅಷ್ಟು ಚೆನ್ನಾಗಿ ಲಕ್ಷ್ಮಿ ಕಾಣಿಸುತ್ತೆ. ಸೊ ಹಾಗಾಗಿ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೋತಾ ಇದ್ದೀನಿ.
ನಂತರ ಇನ್ನೊಂದು ಪ್ಲೇನ್ ಆಗಿರೋಂಥ ಬ್ಲೌಸ್ ಪೀಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿರೋದನ್ನ ತಗೊಂಡು ಈ ರೀತಿಯಾಗಿ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಹಾಕ್ಕೊಂಡು ನಾವು ಕೋಲು ಏನಿರುತ್ತೋ ಅದ್ರ ಸಹಾಯದಿಂದ ಈ ರೀತಿಯಾಗಿ ಹಾಕ್ಕೊಂಡು ಇದೊಂಥರ ನಮಗೆ ಯಾವ ರೀತಿ ಕಾಣಿಸುತ್ತೆ ಅಂದರೆ ಲಂಗ ದಾವಣಿ ಹಾಕೋತೀವಲ್ವ, ಆ ರೀತಿ ಆ ಸ್ಟೈಲಲ್ಲಿ ನಾನು ದೇವಿಗೆ ಅಲಂಕಾರನ ಮಾಡ್ತಾ ಇದ್ದೀನಿ. ಸೊ ನಂತರ ಇಲ್ಲಿ ಒಂದು ಗುಂಡ್ಪಿನ್ನ ಹಾಕ್ಕೋತಾ ಇದ್ದೀನಿ. ಗುಂಡ್ಪಿನ್ನ ಹಾಕ್ಕೊಂಡು ನೆರಿಗೆಗಳನ್ನೆಲ್ಲ ಸೆಟ್ ಮಾಡ್ಕೊಳ್ಳಿ. ನೆರಿಗೆಗಳನ್ನೆಲ್ಲ ಸೆಟ್ ಮಾಡ್ಕೊಂಡು ನಂತರ ಇಲ್ಲಿ ಕೆಳಗಡೆ ನೆರಿಗೆಗಳು ಕೂಡ ಸ್ವಲ್ಪ ಸೆಟ್ ಮಾಡ್ಕೋತಾ ಇದ್ದೀನಿ. ನಂತರ ಒಂದು ಡಾಬ್ನ ಹಾಕ್ಕೋತಾ ಇದ್ದೀನಿ. ಡಾಬ್ನ ಟೈಟಾಗಿ ಕಟ್ಕೊಳ್ಳಿ. ಡಾಬ್ ಏನಾದರೂ ಲೂಸ್ ಆಗ್ತಿದೆ ಅಂದರೆ ಸೊ ಒಂದು ದಾರನ ಕಟ್ಕೊಂಡು ಅದ್ರ ಮೇಲೆ ಡಾಬ್ನ ಹಾಕ್ಕೋಬೋದು. ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಟೈಟಾಗಿ ಕೂಡ ಕಾಣಿಸುತ್ತೆ. ನಂತರ ಅಮ್ಮನವರ ಮುಖನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಒಂದು ಜ್ಯುವೆಲ್ರಿನ ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ನಾನು ಒಂದು ಹಾರನ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ದೇವಿಗೆ ನಾನು ಬಳೆಗಳನ್ನ ಹಾಕ್ತಾ ಇದ್ದೀನಿ.
ತುಂಬಿಟ್ಟಿರೋಂಥ ಬಿಂದಿಗೆಗೆ ಥರ್ಡ್ ಮೆಥಡ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಬ್ಲೌಸ್ ಪೀಸ್ ತಗೊಂಡಿದ್ದೀನಿ. ಮಿಡಲಲ್ಲಿರುವಂತಹ ಕ್ಲಿಪ್ನ ರಿಮೂವ್ ಮಾಡ್ಕೋತಾ ಇದ್ದೀನಿ. ನಂತರ ಸೈಡಲ್ಲಿರುವಂಥ ಕ್ಲಿಪ್ನು ರಿಮೂವ್ ಮಾಡ್ಕೊಂಡು ನೆರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ಇನ್ನೊಂದು ಪ್ಲೈನ್ ಆಗಿರೋಂಥ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ಅದರದ್ದು ಕ್ಲಿಪ್ನ ರಿಮೂವ್ ಮಾಡಿ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೋತಾ ಇದ್ದೀನಿ. ಎರಡೂ ಸೈಡಲ್ಲೂ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಂಡು ಸೊ ಹುಬ್ಬಿರೋ ಥರ ಕಾಣಿಸುತ್ತೆ. ಈ ರೀತಿಯಾಗಿ ನಾನು ಗುಂಡು ಪಿನ್ ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಹಾಕ್ಕೊಳೋದ್ರಿಂದ ಫ್ಲ್ಯಾಟಾಗಿ ಕಾಣಿಸುತ್ತೆ. ಈ ಸ್ಟೈಲ್ ಬಂದು ಒಂಥರ ದುಪ್ಪಟ್ಟ ಹಾಕೋತೀವಲ್ವ, ಆ ಸ್ಟೈಲಲ್ಲಿ ನಾನು ವರಮಹಾಲಕ್ಷ್ಮಿ ದೇವಿಗೆ ನಾನು ಬ್ಲೌಸ್ ಪೀಸಲ್ಲಿ ಅಲಂಕಾರ ಮಾಡಿ ತೋರಿಸ್ತಾ ಇದ್ದೀನಿ.
ದೇವಿಗೆ ನಾನು ಡಾಬ್ನ ಕಟ್ಕೋತಾ ಇದ್ದೀನಿ. ನಂತರ ಅಮ್ಮನವರ ಮುಖನ ಒಂದು ಕಾಯಿಗೆ ಫಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನ ಇಡ್ತಾ ಇದ್ದೀನಿ. ನಾನು ಜ್ಯುವೆಲ್ರಿ ಯಾವೆಲ್ಲ ಜ್ಯುವೆಲ್ರಿ ಬೇಕೋ ಅವೆಲ್ಲ ಜ್ಯುವೆಲ್ರಿ ಹಾಕ್ಬೋದು. ಜಸ್ಟ್ ನಾನು ಸಿಂಪಲ್ಲಾಗಿ ಒಂದೇ ಒಂದು ಜ್ಯುವೆಲ್ರಿನ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಒಂದು ಹೂವಿನ ಹಾರನ ಹಾಕ್ತಾ ಇದ್ದೀನಿ. ನಂತರ ನಾನು ಅಮ್ಮನವ್ರಿಗೆ ಬಳೆಗಳನ್ನ ಹಾಕ್ತಾ ಇದ್ದೀನಿ. ಒಂದು ಜಡೆ ಕೂಡ ಫಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಒಂದು ಜಡೆ ಕೂಡ ಫಿಕ್ಸ್ ಮಾಡ್ಕೋತಾ ಇದ್ದೀನಿ.
ತುಂಬಿಟ್ಟಿರೋಂಥ ಬಿಂದಿಗೆಗೆ ಫೋರ್ತ್ ಮೆಥಡ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದೇ ಬ್ಲೌಸ್ ಪೀಸ್ನ ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಮಿಡಲಲ್ಲಿ ಹಾಕಿರೋಂಥ ಕ್ಲಿಪ್ನ ರಿಮೂವ್ ಮಾಡಿ ಕೆಳಗಡೆ ಹಾಕಿರೋಂಥ ಕ್ಲಿಪ್ನು ರಿಮೂವ್ ಮಾಡಿ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೋತಾ ಇದ್ದೀನಿ. ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ನಂತರ ಒಂದು ಡಾಬ್ನ ಕಟ್ಕೋತಾ ಇದ್ದೀನಿ. ಡಾಬ್ನ ಟೈಟಾಗಿ ಕಟ್ಕೊಳ್ಳಿ. ಟೈಟಾಗಿ ಕಟ್ಕೊಳೋದ್ರಿಂದ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂತರ ನಾನು ಇಲ್ಲಿ ಒಂದು ಅಮ್ಮನವರ ಮುಖನ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಾಯಿಗೆ ಮೊದಲೇ ಆಲ್ರೆಡಿ ಅಮ್ಮನವರ ಮುಖನ ಫಿಕ್ಸ್ ಮಾಡ್ಕೊಂಡಿದ್ದೆ, ಅದನ್ನೇ ಡೈರೆಕ್ಟಾಗಿ ಇಡ್ತಾ ಇದ್ದೀನಿ. ನಂತರ ಒಂದು ಜ್ಯುವೆಲ್ರಿ ಕೂಡ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಪ್ಲಾಸ್ಟಿಕ್ ಹೂವನ್ನ ಯೂಸ್ ಮಾಡಿದ್ದೀನಿ. ನೀವು ಹಬ್ಬದ ದಿನ ರಿಯಲ್ ಆಗಿರೋಂಥ ಫ್ಲವರ್ಸ್ನ ಯೂಸ್ ಮಾಡಿ. ಲಾಸ್ಟಲ್ಲಿ ನಾನು ಬಳೆಗಳನ್ನ ಹಾಕ್ತಾ ಇದ್ದೀನಿ. ತುಂಬಿಟ್ಟಿರೋಂಥ ಬಿಂದಿಗೆಗೆ ಲಾಸ್ಟ್ ಮೆಥಡ್ ಫಿಫ್ತ್ ಮೆಥಡ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಬ್ಲೌಸ್ ಪೀಸ್ನ ತಗೊಂಡು ಕ್ಲಿಪ್ನ ರಿಮೂವ್ ಮಾಡ್ಕೊಂಡು ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಇನ್ನೊಂದು ಪ್ಲೇನ್ ಆಗಿರೋಂತಹ ಬ್ಲೌಸ್ ಪೀಸ್ ನೆರಿಗೆಗಳನ್ನು ಕೂಡ ಈ ರೀತಿಯಾಗಿ ಹಾಕ್ಕೊಂಡು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನಂತರ ಒಂದು ಡಾಬ್ನ ಕಟ್ಕೋತಾ ಇದ್ದೀನಿ. ಮೊದಲೇ ಕಾಯಿಗೆ ನಾನು ಅಮ್ಮನವರ ಮುಖನ ಫಿಕ್ಸ್ ಮಾಡ್ಕೊಂಡಿರೋದನ್ನ ಇಡ್ತಾ ಇದ್ದೀನಿ. ನಂತರ ನಾನು ಹೂವಿನ ಹಾರನ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಅಮ್ಮನವ್ರಿಗೆ ಬಳೆಗಳನ್ನ ಹಾಕ್ತಾ ಇದ್ದೀನಿ.
ಇದೇ ರೀತಿಯಾಗಿ ವರಮಹಾಲಕ್ಷ್ಮಿ ದೇವಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೀರೆ ಉಡ್ಸೋದನ್ನ ವಿಡಿಯೋ ಮಾಡಿ ಆಲ್ರೆಡಿ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದು ಫ್ರೀ ಆಗಿದ್ದರೆ ಒಂದ್ಸರಿ ವಿಡಿಯೋನ ಚೆಕ್ ಮಾಡಿ ನೋಡಿ. ಸೊ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.